ರಾಜ್ಯದ ಸರ್ಕಾರಿ ಶಾಲೆಗಳ ಅಧೋಗತಿ ಯಾವ ರೀತಿ ಆಗ್ತಾ ಇದೆ, ಅಧ್ವಾನ ಯಾವ ರೀತಿಯಾಗಿದೆ, ಮೂಲಭೂತ ಸೌಕರ್ಯಗಳ ಕೊರತೆ ಅನ್ನುವಂಥದ್ದು ಯಾವ ರೀತಿ ಎದ್ದು ಕಾಡ್ತಾ ಇದೆ ಅನ್ನುವಂಥದ್ದನ್ನ ತೋರಿಸ್ತಾನೆ ಇದೀವಿ. ಸಂಕಷ್ಟಗಳ ಸರಮಾಲೆ ಅಂದ್ರೆ ಅದು ಸರ್ಕಾರಿ ಶಾಲೆಗಳು. ಅದನ್ನು ಸರಿ ಮಾಡ್ರಪ್ಪ ಅಂತ ನಿರಂತರವಾಗಿ ಅಭಿಯಾನವನ್ನ News18 Kannada ಮಾಡ್ತಾ ಇದೆ. ರಾಜ್ಯದಲ್ಲಿ ಯಾರಿಗೂ ಬೇಡವಾದ್ರ ಬಡವರ ಮಕ್ಕಳು, ಬಡವರ ಮಕ್ಕಳು ಅಂದ್ರೆ ಕವಡೆ ಕಾಸಿನ ಕಿಮ್ಮತ್ತಿಲ್ವಾ? ರಾಜ್ಯದ ಸರ್ಕಾರಿ ಶಾಲೆಗಳ ಸ್ಥಿತಿ ಆ ದೇವರಿಗೆ ಪ್ರೀತಿ. ಕಿತ್ತೋದ್ ಮೇಲ್ಛಾವಣಿ, ಬಿರುಕುಬಿಟ್ಟ ಗೋಡೆಗಳು, ಕೂರ್ಲಿಕ್ಕೆ ಬೆಂಚಿಲ್ಲ, ಅಗತ್ಯ ಕೊಠಡಿಗಳಿಲ್ಲ. ಒಂದೊಂದು ಕೊಠಡಿಯಲ್ಲೇ ಮೂರ್ನಾಲ್ಕು ತರಗತಿಯವ್ರನ್ನ ಕೂರ್ಸ್ಕೊಂಡು ಓದಿಸುವಂತ ಪರಿಸ್ಥಿತಿ. ರಾಜ್ಯದ ಗಡಿಭಾಗದ ಶಾಲೆಗಳಲ್ಲೇ ಹೆಚ್ಚಿನದಾಗಿ ಈ ಸಮಸ್ಯೆ ಕಾಣಿಸ್ತಾ ಇರುವಂಥದ್ದು. ಆಕ್ಚುಲಿ ಹೆಚ್ಚಿನದಾಗಿ ಮುತುವರ್ಜಿ ವಹಿಸಬೇಕಾಗಿರುವಂಥದ್ದೇ ಸರ್ಕಾರ ಗಡಿಭಾಗದ ಜಿಲ್ಲೆಗಳಲ್ಲಿ, ಆದ್ರೆ ಅಲ್ಲೇ ಮೈ ಮರ್ತಿದ್ದಾರೆ. ಬೀದರ್ನಲ್ಲಿ ಸರ್ಕಾರಿ ಶಾಲೆಗೆ ಪಾಳಿ ವ್ಯವಸ್ಥೆ ಇದೆ. ಶಿಫ್ಟ್ ವೈಸ್ ಮಕ್ಕಳಿಗೆ ಪಾಠ ಮಾಡುವಂತ ದುಸ್ಥಿತಿ ಇದೆ. ಬೀದರ್ನ ಮೈಲೂರಿನಲ್ಲಿರುವಂಥ ಸರ್ಕಾರಿ ಶಾಲೆ ಶಿಫ್ಟ್ ವೈಸ್ ಅಲ್ಲಿ ಪಾಠ ಮಾಡೋದು. ಕನ್ನಡ ಮತ್ತು ಉರ್ದು ಪ್ರಾಥಮಿಕ ಶಾಲೆಯ ದುಸ್ಥಿತಿ ಇದು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ ಕನ್ನಡ ಶಾಲೆ, ಮಧ್ಯಾಹ್ನದಿಂದ ಸಂಜೆವರೆಗೂ ಉರ್ದು ಶಾಲೆ. ಹೇಗಿರೋಣ ಅಲ್ಲಿ ಪರಿಸ್ಥಿತಿ ಲೆಕ್ಕ ಹಾಕೊಳ್ಳಿ. ಬೆಳಗ್ಗೆ ಕನ್ನಡ ಶಾಲೆ, ಮಧ್ಯಾಹ್ನ ಆದ್ಮೇಲೆ ಅದೇ ಕನ್ವರ್ಟ್ ಆಗ್ಬಿಡುತ್ತೆ ಉರ್ದು ಶಾಲೆಯಾಗಿ. ಯಾಕೆಂದ್ರೆ ಬೇರೆ ಶಾಲೆನೇ ಇಲ್ಲ. ಸರ್ಕಾರಿ ಜಾಗ ಖಾಸಗಿಯವರಿಂದ ಒತ್ತುವರಿ ಆಗಿದೆ. ಶಾಲೆ ಕಟ್ಟಡ ಇದ್ರೂ ಕೂಡ ಬಳಸಲಿಕ್ಕೆ ಯೋಗ್ಯ ಇಲ್ಲ. ಈ ರೀತಿಯಾದಂಥ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೆ. ಶಿಥಿಲಾವಸ್ಥೆಯಲ್ಲಿನ ಕೊಠಡಿಗಳಲ್ಲೇ ಪಾಠವನ್ನ ಕೇಳಬೇಕಾದಂಥ ಪರಿಸ್ಥಿತಿ ಇದೆ. ನಿಮ್ಗೆ ತೋರಿಸ್ತೀಯ ಆ ದೃಶ್ಯಾವಳಿಗಳನ್ನು ನೋಡಿ, ನಿಮ್ಗೆ ಆ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ. ಸರ್ಕಾರಿ ಕನ್ನಡ ಪ್ರೌಢಶಾಲೆ ಅದು. ಅದನ್ನ ಯಾವನಾದ್ರೂ ಶಾಲೆ ಅಂತ ಹೇಳ್ತಾನ? ನಿಮ್ಗೆ ತೋರಿಸ್ತಾ ಇದೀವಲ್ಲ, ಅರೆ ಬರೇ ಶಾಲೆ ಅದು, ಸರಿಯಾಗಿ ಕಂಪ್ಲೀಟು ಕೂಡ ಆಗಿಲ್ಲ. ಅಂಥ ಶಾಲೆಯಲ್ಲಿ ಪಾಪ ಮಕ್ಕಳು ಓದ್ತಾ ಇದ್ದಾರೆ. ಅದು ಶಿಫ್ಟ್ ವೈಸ್ ಓದುವಂಥ ಕೆಲಸ ಆಗ್ತಾ ಇದೆ. ಬೆಳಗ್ಗೆ ಆದ್ರೆ ಕನ್ನಡ ಶಾಲೆ, ಮಧ್ಯಾಹ್ನ ನಂತರ ಉರ್ದು ಶಾಲೆ ತರ ಆಗುತ್ತೆ ಅದು. ಇರೋದು ಒಂದೇ ಬಿಲ್ಡಿಂಗು, ಅದು ಶಿಥಿಲಾವಸ್ಥೆಯಲ್ಲಿರುವಂಥ ಬಿಲ್ಡಿಂಗು.
ಶಾಲೆಗಳು ಕಟ್ಟಡಗಳು ಚೆನ್ನಾಗಿಲ್ಲ. ಶಾಲೆ ವ್ಯವಸ್ಥೆ ಕೋಣೆಗಳಿಲ್ಲ ಮತ್ತು ಶೌಚಾಲಯಗಳಿಲ್ಲ, ಆಟ ಗ್ರೌಂಡ್ ಇಲ್ಲ. SSLCದವರು ಕಂಪ್ಯೂಟರ್ ರೂಮ್ದಾಗ ಕೂಳತ್ತಾರ. ಎಲ್ಲಂದ್ರಲ್ಲಿ ಹೊರಗೆ ಕೂಡ್ತೇವ್ರಿ, ಗ್ರೌಂಡ್ದಾಗ ಕೂಡ್ತೇವ್ರಿ. ನಮ್ಗೆ ಕೂಳಕ್ಕೆ ವ್ಯವಸ್ಥೆ ಇಲ್ಲ. ಮಳೆ ಬಂದರೂ ಸ್ಕೂಲ್ ವ್ಯವಸ್ಥೆ ಇಲ್ಲ ರೀ. ಮತ್ತು ಬಿದ್ದು ಹೋಯ್ತದಂತ ಅಂಜಿಕೆ ಐತವ್ರಿ.
ಇಲ್ಲಿ ಆಟ ಗ್ರೌಂಡ್ ಇಲ್ಲ, ಕ್ಲಾಸ್ ಇಲ್ಲ. ಮಳೆ ಬಿದ್ರೆ ಕ್ಲಾಸ್ ಕೂಡ್ಲಕ್ ಕ್ಲಾಸ್ಗಳು ಸೋರ್ತವ. ಮತ್ತು ಟೆಂತ್ದವ್ರೇನೋ ಕಂಪ್ಯೂಟರ್ ಕ್ಲಾಸ್ದಾಗ ಕೂಡ್ಲತ್ತಾರ. ಪ್ರಯೋಗಾಲಯ ಇಲ್ಲ, ಗ್ರಂಥಾಲಯ ಇಲ್ಲ. ಟೀಚರ್ಸ್ ಎಲ್ಲ ಚಂದಾರ, ಬಟ್ ನಮ್ಗೆ ಕ್ಲಾಸ್ಗಳಿಲ್ಲ. ಎಲ್ಲಂದ್ರಲ್ಲಿ ಹೊರಗೆ ಕುಂತು ಪಾಠ ಕೇಳಬೇಕು ಮತ್ತು ಒಬ್ರು ಕ್ಲಾಸ್ಲಿಂತ ಒಬ್ರಿಗೆ ಡಿಸ್ಟರ್ಬ್ ಆಯ್ತದ. ಒಂದ್ರಾಗೆ ಇಬ್ಬರಿಬ್ಬರು ಕೂಡ್ತೇವೆ, ಎರಡೆರಡು ಕ್ಲಾಸು. ಮತ್ತು ಹಿಂದೆ ನಮ್ಮ ಶಾಲಿ ಅದ, ಬಟ್ ಅದು ಚಂದ ಇಲ್ಲ, ಅದ್ರ ಕೂಡಪ್ಲೆ ಇಲ್ಲನೇ ಇಲ್ಲ. ಅದು ಗಲೀಜ್ ಅದ. ಇಲ್ಲಿನವರೆಲ್ಲ ಗಲೀಜು ಮಾಡಿ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಬೀದರ್ನ ಪ್ರತಿನಿಧಿ ದುರ್ಗಪ್ಪ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದುರ್ಗಪ್ಪ, ಕಲ್ಯಾಣ ಕರ್ನಾಟಕ ಭಾಗದ ಜಿಲ್ಲೆಗಳ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಶಿಕ್ಷಣ ಅಂದ್ರೆ ನಿಮಗೆ ಶಿಕ್ಷೆ ಅನ್ನುವಂಥ ರೀತಿಯಲ್ಲಿ ಸರ್ಕಾರ ನಡ್ಕೊಳ್ತಾ ಇದೆ. ಅದಕ್ಕೂ ಇದು ಕೂಡ ಒಂದು ಬೆಸ್ಟ್ ಎಕ್ಸಾಂಪಲ್ ಆಗಿದೆ. ಅಂದ್ರೆ ಇವ್ರಿಗೆ ಏನ್ ರೋಗ ಬಂದಿದೆ ಇದನ್ನೆಲ್ಲ ಸರಿ ಮಾಡ್ಲಿಕ್ಕೆ ಅಂತ?
ಈಗೇನಂದ್ರೆ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಅದು ಹಿಂದುಳಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಶಾಲೆಗಳ ಪರಿಸ್ಥಿತಿಯನ್ನು ನೋಡಿದ್ರೆ ಅಯೋಮಯ ಗತಿಯಲ್ಲಿ ಇವತ್ತು ಶಾಲೆಗಳು ಇರ್ತಕ್ಕಂಥದ್ದು. ಜಿಲ್ಲೆಯಲ್ಲಿ ಸುಮಾರು 1300ಕ್ಕೂ ಅಧಿಕ ಶಾಲಾ ಕೊಠಡಿಗಳು ದುರಸ್ತಿಯಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ 400ಕ್ಕೂ ಅಧಿಕ ಅಂದ್ರೆ ಎಮರ್ಜೆನ್ಸಿ ಶಿಥಿಲಾವಸ್ಥೆಯಲ್ಲಿ ಇರ್ತಕ್ಕಂಥದ್ದು, ಅಂದ್ರೆ ಅವನ್ನ ನೆಲಸಮ ಮಾಡಿ ಕಟ್ಟಲೇಬೇಕಾದಂತ ಅನಿವಾರ್ಯತೆ ಇರ್ತಕ್ಕಂಥದ್ದು. ಈಗಾಗಲೇ ಏನು News18 ಈ ಬಗ್ಗೆ ಶಿಥಿಲಾವಸ್ಥೆ ಕಟ್ಟಡಗಳ ಬಗ್ಗೆ ನಿರಂತರವಾಗಿ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡ್ತಾ ಇದೆ. ನಾವು ಇವತ್ತು ಬೀದರ್ನ ಮೈಲೂರಿನಲ್ಲಿ ಇರ್ತಕ್ಕಂಥ ಒಂದು ಶಾಲೆಯ ದುಸ್ಥಿತಿಯನ್ನ ತೋರಿಸ್ತಾ ಇದ್ದೀವಿ. ಈ ಶಾಲೆ ಏನೇ ಇದೆ, ಒಂದೇ ಆವರಣದಲ್ಲಿ 4 ಶಾಲೆಗಳು ಇರ್ತಕ್ಕಂಥದ್ದು. ಒಂದು ಪ್ರೈಮರಿ ಉರ್ದು ಮತ್ತು ಕನ್ನಡ ಮತ್ತು ಇನ್ನೊಂದು ಪ್ರೌಢಶಾಲೆ ಉರ್ದು ಮತ್ತು ಕನ್ನಡ ಮಾಧ್ಯಮದ 4 ಶಾಲೆಗಳು ಒಂದೇ ಆವರಣದಲ್ಲಿ ಇರ್ತಕ್ಕಂಥದ್ದು. ಈ 4 ಶಾಲೆಗಳಲ್ಲಿ ಒಟ್ಟು 335 ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ಆದ್ರೆ ದುರಂತ ಅಂದ್ರೆ ಏನಂದ್ರೆ, ಕನ್ನಡ ಶಾಲೆಗಳಲ್ಲಿ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಅಡ್ಮಿಷನ್ನೇ ಇವತ್ತು ಕುಂಠಿತ ಆಗ್ತಾ ಇದೆ, ಕಡಿಮೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಶಿಕ್ಷಣ ವ್ಯವಸ್ಥೆಯನ್ನ ಸರಿಪಡಿಸಬೇಕಂತ ಅಧಿಕಾರಿಗಳು ಇವತ್ತು ಗಾಢ ನಿದ್ರೆಯಲ್ಲಿ ಇದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿ ವರ್ಷ ಶಿಥಿಲಾವಸ್ಥೆ ಕಟ್ಟಡಗಳ ಬಗ್ಗೆ ಏನು ಶಾಲಾ ಮುಖ್ಯ ಶಿಕ್ಷಕರು ಏನಿದ್ದಾರೆ, ಪ್ರತಿ ವರ್ಷ ಪ್ರಸ್ತಾವನೆಯನ್ನ ಏನು ಶಿಕ್ಷಣ ಇಲಾಖೆಗೆ.
ದುರ್ಗಪ್ಪ, KKRDB ನಲ್ಲಿ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಕ್ಕೆ ಅಂತಾನೆ ಇಂತಿಷ್ಟು ಹಣ ಎತ್ತಿಡ್ತಿದಾರಲ್ಲ, ಯಾರ ಜೋಬಿಗೆ ಹೋಗ್ತಾ ಇದೆ? KKRDB ಅಧ್ಯಕ್ಷರು ಅದೇ ಜಿಲ್ಲೆಯವರಲ್ರಿ?
ಪೃಥ್ವಿರಾಜ್, ನಿಜಕ್ಕೂ ಇದು ದುರಂತ ಅಂತಾನೆ ಹೇಳೋದು. ಯಾಕಂದ್ರೆ ಈಗಾಗಲೇ ಏನು 371J ಏನು ಸ್ಥಾಪನೆ ಆಗಿ ಏನು ಜಾರಿಗೆ ಬಂದು ಇವತ್ತು 10 ವರ್ಷ ಈಗಾಗಲೇ ಕಳೆದಿದೆ. ಇಷ್ಟಾದ್ರೂ ಕೂಡ ಇನ್ನೂವರೆಗೂ ಶಾಲೆಗಳ ದುಸ್ಥಿತಿ ಅಯೋಮಯ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ಮೊದಲು ಶಿಕ್ಷಿತರಾದ್ರೆ ಹಿಂದೆ ಇನ್ನುಳಿದಂಥದ್ದು ಎಲ್ಲ ಕೂಡ ಅಭಿವೃದ್ಧಿ ಆಗುತ್ತೆ. ಆದ್ರೆ ಈ ಪ್ರತಿ ವರ್ಷ ಬರ್ತಕ್ಕಂಥ ನೂರಾರು ಕೋಟಿ ಅನುದಾನ ಎಲ್ಲಿ ಹೋಗುತ್ತೆ ಅನ್ನೋದೇ ಯಕ್ಷ ಪ್ರಶ್ನೆ ಆಗಿರ್ತದೆ. ಯಾಕಂದ್ರೆ ಶಾಲೆಗಳನ್ನ ಡೆವಲಪ್ಮೆಂಟ್ ಮಾಡ್ಬೇಕಾಗಿರ್ತಕ್ಕಂಥದ್ದು ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಕರ್ತವ್ಯ. ಆದ್ರೆ ಎಲ್ಲೋ ಒಂದ್ ಕಡೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಈ ಒಂದು ಕರ್ತವ್ಯವನ್ನ ಮರ್ತಿದ್ದಾರ ಅನ್ನೋ ಒಂದು ಅನುಮಾನ ಕೂಡ ಕಾಡ್ತಾ ಇರ್ತದೆ. ಯಾಕಂದ್ರೆ ಎಲ್ಲ ಜಿಲ್ಲೆಯ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಶಾಲೆ.
ಓಕೆ, ಮಾತನಾಡ್ತೀನಿ ದುರ್ಗಪ್ಪ. ನಮ್ ಜೊತೆ ಈಗ ಮದರ್ ಖಾನ್ ಅವರು, BEO Bidar ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮದರ್ ಖಾನ್ ಅವರೇ.
ಸರ್ ನಮಸ್ಕಾರ ಸರ್.
ಸರ್, ನಾವು ಒಂದು ದೃಶ್ಯ ತೋರಿಸ್ತಾ ಇದ್ವಿ, ಪಾಳ್ ಬಿದ್ದ ಮನೆ ರೀತಿಯಲ್ಲಿ ಕಾಣಿಸ್ತಾ ಇರುವಂತ ಸರ್ಕಾರಿ ಶಾಲೆ ಅದು ಯಾವಾಗ ಸರಿ ಹೋಗುತ್ತೆ ಅಂತ ಮೈಲಹಳ್ಳಿದು?
ಮೈಲೂರು ಅಲ್ರಿ ಸರ್?
ಹಾ, ಮೈಲೂರ್ದು.
ಮೈಲೂರು ಈಗ ಆಗಲೇ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ ಸರ್ ಅಲ್ಲಿ ಕನ್ಸ್ಟ್ರಕ್ಷನ್ಸ್. ಆಮೇಲೆ ಡೆಮಾಲಿಷ್ ಸಲುವಾಗಿ ನಾವು PWD ಬರೆದು ಕೊಟ್ಟಿದ್ದೇವೆ ಸರ್, ಅದು ಮೇಜರ್ ರಿಪೇರಿ ಸಲುವಾಗಿ. ಬಹುಶಃ ಕಾರ್ಯ ಇದು ಮೊನ್ನೆ PWD ಇಲಾಖೆಗೂ ಮಾಹಿತಿ ಕೊಟ್ಟಿದ್ದೀವಿ ಮತ್ತು ಮೊನ್ನೆ ನಡೆದಂತಹ ಸಭೆಯಲ್ಲೂ ಕೂಡ ನಾವು DDP ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ ಸರ್. ಅದು ಡೆಮಾಲಿಷ್ ಆಗಿದ್ದು ಮೇಜರ್ ರಿಪೇರಿ ಸಲುವಾಗಿ ನಮ್ಮ ತಾಲೂಕದ ಎಲ್ಲ ಮಾಹಿತಿಗಳನ್ನು ಕೊಟ್ಟಿದ್ದೇವೆ ಸರ್.
ಓಕೆ,
ಸುಮಾರು 684 ಕೋಣಗಳು.
ಎಲ್ಲ ಮಾಹಿತಿ ಕೊಟ್ಟಿದ್ದೀರಾ.
ಹಾಂ,
ಹಂಗನ್ಬಿಟ್ಟು ಆ ಪಾಳ್ ಬಿದ್ದಿರೋ ಮನೇಲೇ ಓದ್ಬೇಕಾ ಪಾಪ ಮಕ್ಕಳು? ನಾಲ್ಕು ನಾಲ್ಕು ಶಾಲೆಯಲ್ಲಿ ಶಿಫ್ಟ್ ವೈಸ್ ಓದ್ತಾರೆ ಅಂದ್ರೆ ಏನ್ ಅರ್ಥ ಸರ್ ಅದು?
ಇಲ್ಲ ಇಲ್ಲ ಇಲ್ಲ
ಶಿಕ್ಷಣ ಶಿಕ್ಷೆ ಆಗ್ಬಿಟ್ಟಿದ್ಯಾ ಆ ಮಕ್ಕಳಿಗೆ?
ಇಲ್ಲ ಸರ್, ಈಗ ಮಳೆಗಾಲ ಇರೋದ್ರಿಂದ ನಾವೇನು ಮಾಡಿದ್ವಿ, ಸದ್ಯಕ್ಕೆ ತಾತ್ಕಾಲಿಕವಾಗಿ ಅದು ಶಿಫ್ಟ್ ಮಾಡ್ತಾ ಇದ್ದೀವಿ ಸರ್. ಯಾಕಂದ್ರೆ ಡೆಮಾಲಿಷ್ ರೂಮ್ಗಳನ್ನು ಬಳಸದೇ ಇರುವಂಗೆ ಮತ್ತು ಮಕ್ಕಳ ಸುರಕ್ಷತೆ ದೃಷ್ಟಿಯಿಂದ ಅದನ್ನು ಅನುಕೂಲ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಹೈಸ್ಕೂಲ್ ಫುಲ್ ಟೈಮ್ ನಡೀತಾ ಇದೆ ಸರ್ ಅದು.
ಡೆಮಾಲಿಷ್ ಮಾಡಿ ಸರ್, ಬೇಡ ಅಂತ ಹೇಳ್ತಾ ಇಲ್ಲ.
ಹಾಂ ಹಾಂ
ಪರ್ಯಾಯವಾಗಾದ್ರೂ ಅದು ನೆಟ್ಟಗೆ ಆಗೋವರೆಗೂನಾದ್ರೂ ಬೇರೆ ಕಡೆನಾದ್ರೂ ಶಿಫ್ಟ್ ಮಾಡ್ಬೇಕಲ್ಲ ಬಿಲ್ಡಿಂಗ್ ಅಲ್ಲಿ ಆ ಮಕ್ಕಳು ಓದೋದಕ್ಕೆ.
ಇಲ್ಲ ಇಲ್ಲ, ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಅಲ್ಲಿ ಎಲ್ಲಿ ಸದ್ಯಕ್ಕೆ ಬಿಲ್ಡಿಂಗ್ ಇಲ್ಲ ಸರ್ ಪಕ್ಕದಲ್ಲಿ. ಈಗ ನಾವು ಅದಕ್ಕೆ ಮಾಡ್ತಾ ಇದ್ದೀವಿ ಉರ್ದು ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಮತ್ತು Urdu high school medium, Kannada high school, Kannada medium high school, total 4 ಇದೆ ಸರ್ ಅಲ್ಲಿ.
ಹ್ಮ್ ಹ್ಮ್
ಅದಕ್ಕೆ ನಾವೇನು ಮಾಡ್ತಾ ಇದ್ದೀವಿ ಸರ್, ಹೈಸ್ಕೂಲ್ ಫುಲ್ ಟೈಮ್ ಮಾಡ್ಕೊಂಡು, ಯಾಕಂದ್ರೆ SLC result ಸರಿಯಾಗಿ ಬರುವ ಉದ್ದೇಶದಿಂದ ಮತ್ತು ರೆಮಿಡಿಯಲ್ ಕ್ಲಾಸಸ್ ನಡಿಬೇಕು ಅನ್ನುವಂಥ ಉದ್ದೇಶದಿಂದ ಅದನ್ನು ಫುಲ್ ಟೈಮ್ ಮಾಡ್ತಾ ಇದ್ದೀವಿ ಸರ್.
ಹ್ಮ್
ಅದ್ರ ಜೊತೆಗೆ ಕನ್ನಡ ಮೀಡಿಯಂ ಪ್ರೈಮರಿ ನಡೀತಾ ಇದ್ದೀವಿ. ನೆಕ್ಸ್ಟ್ ಮತ್ತು ಶಿಫ್ಟ್ನಲ್ಲಿ ಉರ್ದು ಪ್ರಾಥಮಿಕ ಮಾಡ್ತಾ ಇದ್ದೀವಿ ಸರ್ ತಾತ್ಕಾಲಿಕವಾಗಿ.
ಅಲ್ಲ, ಅಟ್ಲೀಸ್ಟ್ ನೀಟ್ನೆಸ್ ಅನ್ನುವಂಥದ್ದಾದ್ರೂ ಇರಬೇಕಲ್ಲ ಸರ್.
ಹಾಂ
ಕಾಮಗಾರಿ ಮಾಡ್ತಿದ್ದಾರೆ ಓಕೆ, ನೀಟ್ನೆಸ್ ಅನ್ನುವಂಥದ್ದು ಬೇಕಲ್ಲ.
ಹಾಂ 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 ಓಕೆ.
ಫುಲ್ ಗಿಡ ಗಂಟೆಗಳೆಲ್ಲ ಬೆಳ್ಕೊಂಡು ನಿಂತ್ಕೊಂಡಿದ್ದಾವೆ ಅಲ್ಲಿ ಮುಂದೆಲ್ಲ ಆವರಣದಲ್ಲೆಲ್ಲ.
ಹಾಂ ಇಲ್ಲ ಇಲ್ಲ,
ಮಕ್ಳೇನ್ ಬೂತ್ ಬಂಗ್ಲೆಗೆ ಹೋಗೋ ಥರ ಒಂದು ಫಿಲಮಲ್ಲೆಲ್ಲ ತೋರಿಸ್ತಾ ಇರ್ತಾರಲ್ಲ, ಆ ರೀತಿಯಾಗಿದ್ದಂತಿದೆ ಪರಿಸ್ಥಿತಿ.
ಹೌದು ಹೌದು. ಇಲ್ಲ, ಈಗ ನಾವು ಈ ಬಗ್ಗೆ ನಾವು ಪ್ರತಿ ಸಲ ನಮ್ಮ CRP ಅವರಿಗೆ ಮತ್ತು ಸಂಬಂಧಪಟ್ಟಂತ ಶಾಲೆ ಮುಖ್ಯಗಳಿಗೆ ಹೇಳ್ತೇವೆ ಸರ್, ಹೇಳ್ತೇವೆ, ಅವರು ಮಾಡಬೇಕು ಅದು. ಯಾಕಂದ್ರೆ ಗ್ರೌಂಡ್ ಲೆವೆಲ್ ಕೆಲಸ ಮಾಡೋರು ಅವರು, ಅವರಿಗೆ ಆಸಕ್ತಿ ಇರಬೇಕು. ಅದಕ್ಕೆ ನಾವು ಮೇಲ್ವಿಚಾರಣೆಯನ್ನ ಮಾಡ್ತಾ ಇದ್ದೀವಿ. ಬಹುಶಃ ಕಂಟಿನ್ಯೂಸ್ ಮಳೆ ಒಂದು ಇದೆಯಲ್ಲ ಸರ್, ಅದಕ್ಕಾಗಿ ಆಗ್ತದೆ. ಬಹುಶಃ ನಾವು ಆದಷ್ಟು ಬೇಗ ಅದನ್ನು ಇದು ಮಾಡ್ತೇವೆ ಸರ್, ಕ್ರಮ ವಹಿಸಿ ಕ್ಲೀನ್ ಮಾಡ್ತೇವೆ.
ಮಳೆ ಇವಾಗ ಬರ್ತಾ ಇರೋದು ಸರ್, ಇಷ್ಟು ವರ್ಷ ಪಾಪ ಅನುಭವಿಸಿಲ್ವಾ ಮಕ್ಕಳು? ನೋಡೋಣ, ಆದಷ್ಟು ಬೇಗ ಅಲ್ಲಿ ಕ್ರಮ ಕೈಗೊಳ್ಳಿ ಸರ್.
ಇಲ್ಲ, ನಾನು ಹೋಗಿದ್ದೇನೆ ಸರ್, ನಾನು ಎರಡು ಸಲ ಹೋಗಿದ್ದೇನೆ ಸರ್. ನಾನು 2 ಸಲ ಹೋಗಿದ್ದೇನೆ ಸರ್. ಹೋಗಿ ಅವರಿಗೆ ಮಾರ್ಗದರ್ಶನ ಮಾಡಿದ್ದೇನೆ, ಮತ್ತು ಹೆಡ್ ಮಾಸ್ಟರ್ಗಳಿಗೆ ಕೂಡ ಮಾಡಿದ್ದೀನಿ, ಮತ್ತು ಎಲ್ಲ ಕ್ರಮಗಳನ್ನು ಕೈಗೊಳ್ತಾ ಇದ್ದೇನೆ. ಮತ್ತೊಂದಲ್ಲಿ ಅಲ್ಲಿ ಏನಿದೆ ಅಲ್ಲ ಸರ್, ಅಲ್ಲಿ ಜನರದ್ದು ನಿಮ್ಗೆ ಗುರುತಾಗ್ತದೆ, ನಾನು ಹೇಳೋದು ಅವಶ್ಯಕತೆ ಇಲ್ಲ. ಅಲ್ಲೊಂದು ಸ್ವಲ್ಪ ಲೋಕಲೈಟ್ಸ್ ಏನಿದೆ ಅಲ್ಲಿ ಸಮಸ್ಯೆ ಭಾಳ ಮಾಡ್ತಾ ಇದ್ದಾರೆ ನಮ್ಮ ಶಾಲೆಗೆ.
ಹ್ಮ್
ಸೊ ಅದಕ್ಕಾಗಿ ಒಂದು ಇದಾಗ್ತಾ ಇದೆ ಸರ್, ರೆಮಿಡಿ ಮಾಡ್ತಾರೆ.
ಅದನ್ನೇ ಬಂದೋಬಸ್ತ್ ಮಾಡ್ಬೇಕಲ್ವಾ ಸರ್? ಅದಕ್ಕೆ ಅಲ್ವಾ ಸರ್ ನೀವು BO ಆಗಿರೋದು. ನೋಡೋಣ, ಬೇಗ ಬೇಗ ಅಲ್ಲಿ ವ್ಯವಸ್ಥೆಯನ್ನ ಮಾಡಿ ಅಲ್ಲಿ ಬೇಗ ಕ್ಲಿಯರ್ ಮಾಡ್ಕೊಳ್ಳಿ, ಆ ಸಮಸ್ಯೆಯನ್ನ ಬಗೆಹರಿಸ್ಕೊಡಿ ಅಷ್ಟೇ ಕೇಳ್ತಾ ಇರೋದು ಆ ಮಕ್ಕಳ ಪರವಾಗಿ. ಧನ್ಯವಾದ News18 ಜೊತೆ ಮಾತನಾಡಿದ್ದಕ್ಕೆ.